Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಇತ್ತೀಚೆಗೆ ತುಂಬ ವಿಡಿಯೋಗಳಲ್ಲಿ ನೋಡ್ತಾ ಇದ್ದೀನಿ, ಖುಷ್ಬು ಅವರ ಒಂದು ಫೇಸ್ ಸಿರಮ್ ಏನಿದೆ ತುಂಬ ಅಂದರೆ ತುಂಬ ವೈರಲ್ ಆಗ್ತಾ ಇದೆ. ಸೊ ಆ ಫೇಸ್ ಸಿರಮ್ನ ನಾನು ಕೂಡ ಟ್ರೈ ಮಾಡೋಣ, ಹೇಗೆ ಬರುತ್ತೆ ಅಂತ ನೋಡೋಣ ಅಂದ್ಬಿಟ್ಟು ನಾನು ಕೂಡ ಮನೆಯಲ್ಲೇ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಬಿಟ್ಟು ನಾನು ಸ್ವಲ್ಪ ದಿನಗಳ ಕಾಲ ಅದನ್ನು ನಾನು ಬಳಸೋದ್ರಿಂದ ನಿಜವಾಗ್ಲೂ ಒಳ್ಳೆ ಒಂದು ರಿಸಲ್ಟ್ ನನಗೆ ಸಿಕ್ತು. ಸೊ ಅದಕ್ಕೋಸ್ಕರ ಆ ಸಿರಮ್ನ ನಾನು ಹೇಗೆ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ತುಂಬ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ಹಾಗಿದ್ರೆ ಆ ಸಿರಮನ್ನು ಮಾಡೋದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಅಥವಾ ಯಾವ್ಯಾವ ಸಾಮಗ್ರಿಗಳು ಬೇಕು ಅಂತ ತಿಳ್ಕೊಳ್ಳೋಣ.
ಮುಖ್ಯವಾಗಿ ಇದನ್ನು ಮಾಡೋದಕ್ಕೆ ಬೇಕಾಗಿರೋದು ಕೊಬ್ಬರಿ ಎಣ್ಣೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಒಂದು ಕಿತ್ತಳೆ ಹಣ್ಣನ್ನು ಮೇಲ್ಗಡೆ ಎಲ್ಲ ಸಿಪ್ಪೆನ ತೊಳೆದ್ಬಿಟ್ಟು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟ್ ಮತ್ತು ಬೀಟ್ರೂಟನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಬೀಟ್ರೂಟಿನ ಸಿಪ್ಪೆ ತೆಗೆದು ಅದನ್ನು ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಆಲ್ಮಂಡ್ ಆಯಿಲ್ ಬಳಸ್ತಾ ಇದ್ದೀನಿ. ಮತ್ತು ಈ ವಿಟಮಿನ್ ಕ್ಯಾಪ್ಸೂಲ್ ಇದು ಬೇಕಂದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಈ ವಿಟಮಿನ್ ಕ್ಯಾಪ್ಸೂಲ್ ಎರಡು ಥರ ಸಿಗುತ್ತೆ. ನಾನಿಲ್ಲಿ ಆರೆಂಜ್ ಕಲರ್ನ ಬಳಸ್ತಾ ಇದ್ದೀನಿ. ಈಗ ಗ್ಯಾಸ್ ಮೇಲೆ ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಯ ಎಣ್ಣೆಯನ್ನು ಹಾಕೋಬೋದು. ನಾನಿಲ್ಲಿ ಹಾಕೋತಾ ಇರೋದು ಒಂದು ಸುಮಾರು 200 mlನಷ್ಟು ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಅದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕಿತ್ತಳೆ ಹಣ್ಣಿನ ಸಿಪ್ಪೆ, ಹಾಗೆ ತುರಿದಿಟ್ಕೊಂಡಿರುವಂಥ ಬೀಟ್ರೂಟ್ ಮತ್ತು ಕ್ಯಾರೆಟನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ಜ್ಯೂಸನ್ನು ಅಂದರೆ ಹಿಂಡ್ಬಿಟ್ಟು ಅದರ ರಸನ ತೆಗಿಬಾರ್ದು, ನೇರವಾಗಿ ಹಾಗೆ ಹಾಕ್ಕೋಬೇಕು. ಸೊ ಇದು ಒಂದು ಅರ್ಧ ಗಂಟೆಗಳ ಕಾಲ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಇದರಲ್ಲಿರುವಂಥ ಅಂಶ ಎಲ್ಲ ಬಿಟ್ಕೋಬೇಕು. ಅಲ್ಲಿವರೆಗೂ ಇದನ್ನು ಸಣ್ಣ ಉರಿಯಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನೀಗ ಕುದಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಕಲರು ಚೇಂಜ್ ಆಗ್ತಾ ಇದೆ. ಆವಾಗವಾಗ ಈ ರೀತಿಯಾಗಿ ಕೈಯಾಡಿಸ್ತಾ ಇರಬೇಕು. ಒಂದು ಅರ್ಧ ಗಂಟೆ ಇದನ್ನು ಚೆನ್ನಾಗಿ ಕುದಿಸಿದ ಮೇಲೆ ಇದು ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಈಗ ನಾನು ಸ್ಟವ್ ಆಫ್ ಮಾಡ್ಕೊತೀನಿ. ಈಗ ರೆಡಿಯಾಗಿದೆ. ನಾನು ಕೂಲ್ ಆದಮೇಲೆ ಈ ಎಣ್ಣೆನ ಸಂಪೂರ್ಣವಾಗಿ ಸೋಸಿ ಇಟ್ಕೊಂಡಿದ್ದೀನಿ. ಈಗ ಮತ್ತೆ ಮತ್ತೆ ನಾನು 2ರಿಂದ 3 ಬಾರಿ ಸೋಸ್ಕೊತೀನಿ. ಯಾಕೆಂದರೆ ಅದರಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಅಂಶಗಳು ಬಂದುಬಿಟ್ಟಿರುತ್ತೆ. ಹಾಗಾಗಿ ಒಂದು 2ರಿಂದ 3 ಬಾರಿ ಚೆನ್ನಾಗಿ ಸೋಸ್ಕೋಬೇಕು.
ನೋಡಿ, ಕಂಪ್ಲೀಟಾಗಿ ಕ್ಯಾರೆಟ್ ಆಯಿಲನ್ನು ನಾನು ಈ ರೀತಿಯಾಗಿ ಸೋಸ್ಕೊಂಡೆ. ಇವಾಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಆಲ್ಮಂಡ್ ಆಯಿಲನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಕೂಡ ನಿಮಗೆ ಅಡಿಷ್ನಲ್ ಬೇಕಂದರೆ ಮಿಕ್ಸ್ ಮಾಡ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ನಾನು ಈ ವಿಟಮಿನ್ ಕ್ಯಾಪ್ಸೂಲನ್ನು ಹಾಕೋತಾ ಇದ್ದೀನಿ. 2 ಕ್ಯಾಪ್ಸೂಲ್ಸನ್ನು ನಾನು ಬಳಸ್ತಾ ಇರೋದು. ನಿಜವಾಗ್ಲೂ ಸ್ಕಿನ್ಗೆ ತುಂಬಾ ಒಳ್ಳೆಯದು ಇದು. ಈ ರೀತಿ ಪಿನ್ನಲ್ಲಿ ಚುಚ್ಬಿಟ್ಟು ನಾನು ಅದ್ರ ಒಳಗಡೆ ಇರೋ ಕ್ಯಾಪ್ಸೂಲ್ಸ್ ಒಳಗಡೆ ಇರೋ ಜೆಲ್ಲನ್ನು ಆಯಿಲ್ಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು ಗಾಜಿನ ಬಾಟಲ್ಗೆ ನಾನು ಇದನ್ನು ಶಿಫ್ಟ್ ಮಾಡ್ಕೊತೀನಿ. ಯಾವಾಗಲೂ ಅಷ್ಟೇ ನಾನು ಸೋಸ್ಬಿಟ್ಟೆ ಹಾಕ್ಕೊತೀನಿ, ಯಾಕೆ ಅಂದರೆ ಚಿಕ್ಕ ಚಿಕ್ಕದಾಗಿರುವಂತಹ ವೇಸ್ಟೆಲ್ಲ ಅದರಲ್ಲಿ ಬಂದುಬಿಟ್ಟಿರುತ್ತೆ. ಹಾಗಾಗಿ ಬಾಟಲಿಗೆ ಹಾಕ್ಕೊಳ್ಳುವಾಗಲೂ ನಾನು ಸೋಸಿ ಹಾಕ್ಕೊತೀನಿ. ಗಾಜಿನ ಬಾಟಲಲ್ಲಿ ಹಾಕ್ಕೊಳ್ಳೋದೇ ಒಳ್ಳೆಯದು. ಪ್ಲಾಸ್ಟಿಕ್ಕಲ್ಲೆಲ್ಲ ಹಾಕಿದ್ರೆ ಕೆಮಿಕಲ್ ಪ್ರೊವೈಡ್ ಆಗಿಬಿಡುತ್ತೆ. ಹಾಗಾಗಿ ಗಾಜಿನ ಬಾಟಲಲ್ಲಿ ಈ ರೀತಿಯಾಗಿ ಹಾಕಿ ಇಟ್ಕೊಳ್ಳಿ. ನೋಡಿ, ಫೈನಲ್ಲಾಗಿ ಖುಷ್ಬು ಅವರ skin secret carrot oil ready ಆಯಿತು. ತುಂಬಾ ಬೆನಿಫಿಟ್ಸ್ ಇದೆ, ತುಂಬಾ ಒಳ್ಳೆಯ ಆಯಿಲ್.
ಈಗ ಫೈನಲ್ ಆಗಿ ಖುಷ್ಬು ಅವರು ಯೂಸ್ ಮಾಡುವಂಥ ಕ್ಯಾರೆಟ್ ಒಂದು ಸೀರಮ್ ರೆಡಿಯಾಗಿದೆ. ಸೊ ಇದನ್ನು ಮುಖಕ್ಕೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾವ ರೀತಿ ಇದನ್ನು ಮುಖಕ್ಕೆ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ನಾನು ಇಲ್ಲಿ ತೋರಿಸ್ತೀನಿ. ಸೊ ನೋಡಿ, ಫಸ್ಟಿಗೆ ಚೆನ್ನಾಗಿ ಮುಖ ತೊಳ್ಕೊಬೇಕು. ತಣ್ಣೀರಿಂದ ಯಾವಾಗಲೂ ಅಷ್ಟೇ ನೀವು ಬಿಸಿನೀರನ್ನು ಬಳಸ್ಬಿಟ್ಟು ಮುಖ ತೊಳಿಬಾರ್ದು. ಈಗ ನಾನು ಫಸ್ಟು ಮುಖ ತೊಳ್ಕೊಂಬಂದಿದ್ದೀನಿ. ಸೊ ಈಗ ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ತುಂಬ ಅಂದರೆ ತುಂಬ ಕಡಿಮೆ ತೊಗೊಂಡಿದ್ದೀನಿ. ಸೊ ಆ ಕ್ಯಾಪಲ್ಲಿನೇ ತೊಗೊಂಡಿದ್ದೀನಿ, ತುಂಬ ಕಡಿಮೆ, ಅದೇ ಒಂದು 6 to 7 drop ಆದರೆ ಸಾಕು. ಸೊ ಅದನ್ನು ನಾವೀಗ ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳೋಣ. ನೀವು ಒಂದು ಸಲ ಮಾಡ್ಕೊಂಬಿಟ್ರೆ ಸೊ ಒಂದು 100 ml ಆಯಿಲಲ್ಲಿ ನಾವು ರೆಡಿ ಮಾಡಿಕೊಂಡ್ರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ನಮಗೆ ಸಿಗೋದು. ಸೊ ಎಲ್ಲ ಬಾಯ್ಲ್ ಆಗಿರುತ್ತಲ್ಲ, ಹಾಗಾಗಿ. ಸೊ ಅದಾದಮೇಲೆ ನಿಮಗೆ ಆರಾಮಾಗಿ ನೀವು 6 ಮಂತ್ವರೆಗೂ ಇದನ್ನು ಮಾಡಿಟ್ಕೊಂಡು ಅಪ್ಲೈ ಮಾಡ್ಬೋದು. ಸೊ ಆಚೆ ಕಡೆನೂ ಈ ರೀತಿ ಸಿರಮ್ಗಳೆಲ್ಲ ಸಿಗುತ್ತೆ, ಆದರೆ ಮನೇಲಿ ಮಾಡಿರೋದಕ್ಕೆ ಯಾವುದೇ ರೀತಿ ನಾವು ಕೆಮಿಕಲನ್ನು ಹಾಕಿರಲ್ಲ. ಸೊ ನಾವೇ ಮಾಡ್ಕೊಂಡಿರೋದ್ರಿಂದ ಹೊರಗಡೆಯವರಾದರೆ ಸೊ ಕೆಮಿಕಲೆಲ್ಲ ಯೂಸ್ ಮಾಡಿರ್ತಾರೆ. ಮನೇಲೆ ನಾವು ಈ ರೀತಿ ಮಾಡ್ಕೊಳೋದ್ರಿಂದ ಮುಖದಲ್ಲಿರುವಂಥ ಕಪ್ಪು ಕಲೆಗಳಾಗಿರ್ಬೋದು, ಮತ್ತು ಈ ಡಾರ್ಕ್ ಸರ್ಕಲ್ಸ್ ಏನಿದೆ ಅದು ಕೂಡ ರಿಮೂವ್ ಆಗುತ್ತೆ. ಸೊ ಫಸ್ಟು ನೀವು ಮುಖಕ್ಕೆಲ್ಲ ಕಡೆನೂ ಈ ರೀತಿಯಾಗಿ ಹಚ್ಕೊಂಡ್ಬಿಡ್ಬೇಕು. ನೋಡಿ, ಕಂಪ್ಲೀಟಾಗಿ ನಾನು ಮುಖಕ್ಕೆ ಹಚ್ಕೊಂಡಿದ್ದೀನಿ. ಈಗ ಸೊ ಅದಾದಮೇಲೆ ನಾವು ಸರ್ಕ್ಯುಲರ್ ಆಗಿ ಈ ರೀತಿಯಾಗಿ ಮಸಾಜ್ ಮಾಡಬೇಕಾಗುತ್ತೆ. ಸೊ ಯಾವಾಗಲೂ ಅಷ್ಟೇ, ಹೆಂಗಂದರೆ ಹೆಂಗೆ ಜೋರಾಗಿ ರ್ಯಾಶ್ ಆಗಿ ಆ ಥರ ಎಲ್ಲ ಅಪ್ಲೈ ಮಾಡಬಾರ್ದು. ಮಸಾಜ್ ಮಾಡುವಾಗಲೂ ಅಷ್ಟೇ ಈ ರೀತಿಯಾಗಿ ನಿಧಾನವಾಗಿ ಮಸಾಜ್ ಮಾಡ್ಕೋಬೇಕು ಎಲ್ಲ ಭಾಗದಲ್ಲೂ ಅಷ್ಟೇ. ಸೊ ಅದರಲ್ಲಿ ಎಲ್ಲ ಭಾಗಕ್ಕೂ ಈ ರೀತಿಯಾಗಿ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ದರೆ ಅಲ್ಲಿ ಈ ರೀತಿಯಾಗಿ ನಾವು ಮಸಾಜನ್ನು ಕೊಡಬೇಕಾಗತ್ತೆ. ಅಷ್ಟೇ ಅಲ್ಲದೆ ಹಣೆ ಮೇಲೆ ಈ ರೀತಿಯಾಗಿ ಅಪ್ಲೈ ಮಾಡಬೇಕು. ಸೊ ಕತ್ತಿಗೆ ಏನಾದರೂ ಹಚ್ಚೋದಾದರೆ ನಾವು ಯಾವಾಗಲೂ ಅಷ್ಟೇ ಕತ್ತಿಗೆ ಹಚ್ಚಿದಾಗ ಈ ಕತ್ತಿನಿಂದ ನಾವು ಈ ರೀತಿಯಾಗಿ ಮಸಾಜ್ ಮಾಡ್ಕೊಬೇಕು. ನೋಡಿ, ಕಂಟಿನ್ಯೂಸ್ ಆಗಿ ಈ ರೀತಿಯಾಗಿ ಒಂದು 10ರಿಂದ 15 ನಿಮಿಷ ಮಸಾಜ್ ಮಾಡಬೇಕಾಗತ್ತೆ ಈ ಆಯಿಲ್ ಹಚ್ಚಿದಾಗ. ಸೊ ನಿಜವಾಗ್ಲೂ ತುಂಬ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ನಾನು ಆವಾಗಲೇ ಹೇಳಿದ್ದೆ, ನಾನು ಫಸ್ಟ್ ಕೂಡ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು. ನನಗೆ ಡಾರ್ಕ್ ಸರ್ಕಲ್ಸ್ ತುಂಬಾ ಜಾಸ್ತಿ ಇತ್ತು, ಇವಾಗ ಕ್ರಮೇಣ ಕಡಿಮೆ ಆಗ್ತಾ ಇದೆ. ನೀವು ಒಂದಿನ ಎರಡು ದಿನ ಮಾಡೋದ್ರಿಂದ ಇದರ ರಿಸಲ್ಟ್ ಸಿಗೋದಿಲ್ಲ. ಅಟ್ಲೀಸ್ಟ್ ನಿಮಗೆ ವಾರ 15 ದಿನಕ್ಕೆ ರಿಸಲ್ಟ್ ಪಕ್ಕಾ ಸಿಗುತ್ತೆ. ಸೊ ಅದಾದಮೇಲೆ ನೀವು ಇವಾಗ ರಿಸಲ್ಟ್ ಸಿಗೋವರೆಗೂ ನೀವು ಡೈಲಿ ಅಪ್ಲೈ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಅದಾದಮೇಲೆ ನೀವು 2 ಡೇಸು 3 ಡೇಸ್ ಒಂದು ಸಲ ಅಪ್ಲೈ ಮಾಡಿದ್ರೂ ನಡೆಯುತ್ತೆ. ನೋಡಿ, ಇಲ್ಲೆಲ್ಲ ಈ ರೀತಿಯಾಗಿ ಮಸಾಜ್ ಕೊಡಬೇಕು. ಫುಲ್ ಬಾಡಿಗೂ ಕೂಡ ನೀವು ಈ ಸಿರಮನ್ನು ಅಪ್ಲೈ ಮಾಡ್ಕೊಳ್ಬೋದು. ಸೊ ಫುಲ್ ಬಾಡಿಗೆ ಸ್ನಾನಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಹಚ್ಕೊಂಡು, ಸೊ ಸ್ವಲ್ಪ ಮಂದ ಬಿಸಿ ಏನಿರುತ್ತೆ ಆ ಬಿಸಿ ನೀರನ್ನು ಸ್ನಾನ ಮಾಡಬೇಕು. ಯಾವುದೇ ಕಾರಣಕ್ಕೂ ಸೋಪನ್ನು ಬಳಸಬಾರ್ದು. ನಿಮಗೇನಾದರೂ ಆಯಿಲ್ ಇರೋದ್ರಿಂದ ಸೊ ಆಯಿಲಿ ಹೋಗಲ್ಲ ಅನ್ನೋದಾದರೆ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಬಳಸ್ಬಿಟ್ಟು, ಇಲ್ಲ ಹೆಸರಿಟ್ಟನ್ನು ಬಳಸ್ಬಿಟ್ಟು ನೀವು ಸ್ನಾನ ಮಾಡ್ಕೊಬೋದು. ಮುಖಕ್ಕೂ ಅಷ್ಟೇ, ಯಾವುದೇ ಕಾರಣಕ್ಕೂ ಸೋಪನ್ನಾಗಲಿ ಅಥವಾ ಬಿಸಿ ನೀರನ್ನು ಬಳಸಬಾರ್ದು ಮುಖ ತೊಳೆಯುವಾಗಲೂ ಅಷ್ಟೇ. ಈ ಸಿರಮನ್ನು ಹಚ್ಚೋದ್ರಿಂದ ಫುಲ್ ಮುಖ ಗ್ಲೋಯಿಂಗ್ ಆಗುತ್ತೆ, ಮತ್ತು ಡಾರ್ಕ್ ಸರ್ಕಲ್ಸ್ ರಿಮೂವ್ ಆಗುತ್ತೆ, ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ, ಮುಖದಲ್ಲಿ ಹೊಳಪಿರುತ್ತೆ. ಸೊ ಇದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕು, ಆವಾಗ ಮಾತ್ರ ಕರೆಕ್ಟಾದಂಥ ರಿಸಲ್ಟ್ ಸಿಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಚೆನ್ನಾಗಿ ಮಸಾಜ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಅಷ್ಟೇ ನೀವು ತಗೊಳ್ಳುವಾಗ ಸೊ ಈ ರೀತಿಯಾಗಿ ನೀವು ಮಸಾಜ್ ಮಾಡಬಾರ್ದು, ಡೌನಿಂದ ಹೀಗೆ ಹೀಗೆ ಈ ರೀತಿಯಾಗಿ ಮಸಾಜ್ ಮಾಡಬೇಕು. ಸೊ ಕೆನ್ನೆ ಮೇಲೆ ಈ ರೀತಿ ಸರ್ಕ್ಯುಲರ್ ಆಗಿ, ಮತ್ತು ಹಣೆಗೆ ಈ ರೀತಿ, ಮತ್ತು ಇಲ್ಲೂ ಅಷ್ಟೇ, ಇಲ್ಲಿ ಏನಿದೆ ಸೊ ಇಲ್ಲಿಂದ ಈ ರೀತಿ ತಗೋಬೇಕು, ಮತ್ತು ಇದನ್ನು ಅಷ್ಟೇ.
ಈ ರೀತಿಯಾಗಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ನಾವು ಈ ಸಿರಮನ್ನು ಮುಖಕ್ಕೆ ಹಚ್ಚಿದಾಗ ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಕೊಡಬೇಕು. ಮಸಾಜ್ ಕೊಟ್ಟು ಅದಾದಮೇಲೆ ಮತ್ತೆ ಒಂದು 10 ನಿಮಿಷ ಬಿಟ್ಟು ಆಮೇಲೆ ನೀವು ಮುಖ ತೊಳಿಬೇಕಾಗತ್ತೆ. ಇನ್ ಕೇಸ್ ಮುಖ ತೊಳೆಯೋದು ಬೇಡ ಅಂದರೆ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಬೋದು, ಇಲ್ಲ ಅಂದರೆ ಟಿಶ್ಯೂ ಪೇಪರಿಂದ ಕೂಡ ನೀವು ರಿಮೂವ್ ಮಾಡ್ಕೋಬೋದು. ಮುಖ ತೊಳಿಲೇಬೇಕು ಅಥವಾ ಆಚೆ ಏನೋ ಹೋಗ್ತಾ ಇದ್ದೀವಿ ಅನ್ನೋದಾದರೆ ನೀವು ಮುಖ ತೊಳೆಯುವಾಗ ಸೋಪನ್ನು ಯೂಸ್ ಮಾಡಬಾರ್ದು, ಬಿಸಿನೀರನ್ನು ಯೂಸ್ ಮಾಡಬಾರ್ದು. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಅಥವಾ ಹೆಸರಿಟ್ಟನ್ನು ಬಳಸ್ಬಿಟ್ಟು ಮುಖನ ತೊಳ್ಕೊಬೇಕು. ಸೊ ಆಯ್ಲಿ ಸ್ಕಿನ್ ಇರೋರಿಗೆ ಕನ್ಫ್ಯೂಷನ್ಸ್ ಇರುತ್ತೆ, ಇದು ಆಯ್ಲಿ ಆಯ್ಲಿ ಇರೋದ್ರಿಂದ. ಸೊ ಮುಖ ತುಂಬ ಆಯ್ಲಿ ಇರೋರಿಗೆ ಮತ್ತೆ ಆಯ್ಲಿನೇ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವ್ರು ಏನು ಮಾಡಿ ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ತಣ್ಣೀರಿಂದ ಅಕ್ಕಿ ಹಿಟ್ಟು, ಹೆಸರಿಟ್ಟು ಅಥವಾ ಕಡಲೆ ಹಿಟ್ಟನ್ನು ಯೂಸ್ ಮಾಡಿಬಿಟ್ಟು ಮುಖನ ತೊಳ್ಕೊಂಡ್ಬಿಡಿ. ಸೊ ಆವಾಗ ಕೂಡ ನಿಮಗೆ ಆಯ್ಲಿ ಆಯ್ಲಿ ಅನಿಸಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಫೇಸು ಕೂಡ ಅಷ್ಟೇ ತುಂಬ ಗ್ಲೋಯಿಂಗಾಗಿ ಕಾಣಿಸುತ್ತೆ. ಸೊ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಖಂಡಿತ ನೀವು ಇದನ್ನು ಟ್ರೈ ಮಾಡಲೇಬೇಕು. ಹೊರಗೆ ಹೋಗಿ ಎಕ್ಸ್ಪೆನ್ಸಿವ್ ಆಗಿ ಕೊಟ್ಟು ನೀವು ಈ ಸಿರಮನ್ನು ತಗೊಳ್ಳೋದಕ್ಕಿಂತ ಮನೇಲಿ ಮಾಡಿಕೊಂಡ್ರೆ ಒಳ್ಳೆಯದು ಅನಿಸುತ್ತೆ. ಖುಷ್ಬು ಅವರು ಇನ್ನು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ. ಖುಷ್ಬು ಅವರ ಸ್ಕಿನ್ ಸೀಕ್ರೆಟ್ ಆಯಿಲ್ ಯಾವುದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕು. ಸೊ ನೀವು ಕೂಡ ಖುಷ್ಬು ಥರ ಎಷ್ಟೇ ಏಜ್ ಆದರೂ ಕೂಡ ಹೆಂಗಾಗಿ ಕಾಣಿಸ್ಬೋದು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದನ್ನು ಟ್ರೈ ಮಾಡೋದನ್ನು ಮರಿಬೇಡಿ. ಟ್ರೈ ಮಾಡಿದ್ರೆ ನಿಮ್ಗೆ ಯಾವ ರೀತಿ ರಿಸಲ್ಟ್ ಬಂತು ಅಂತ ತಿಳಿಸೋದನ್ನು ಕಮೆಂಟ್ ಮಾಡಿ ಹೇಳಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.